ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಮನದಂಗಳ ಚಾನೆಲ್ಗೆ ಸ್ವಾಗತ. ನಾನಿಂದು ಒಂದು ಯಾವ ವಿಷಯಪ್ಪ ಅಂತಂದ್ರೆ, ಮಕ್ಕಳು ಯಾಕೆ ಮೊಬೈಲ್ ದಾಸರಾಗ್ತಾರ ಇದ್ರ ಬಗ್ಗೆ ಮಾತಾಡಕ್ ಬಂದೀನಿ. ನೋಡ್ರಿ, ಹಿಂದಿನ ಕಾಲದೊಳಗೆ ಏನಿತ್ತಪ್ಪ ಅಂದ್ರೆ, ಮಕ್ಳು ಬೇಗ ಎದ್ಬಿಟ್ಟು ಶಾಲೆಗೆ ಹೋಗೋರು, ತಮ್ಮ ದಿನನಿತ್ಯದ ಕೆಲಸಗಳನ್ನ ತಾವೇ ಮಾಡಿಕೊಂಡು ಶಾಲೆಗೆ ಹೋಗ್ತಿದ್ರು. ಆಮೇಲೆ ರಿಟರ್ನ್ ಬಂದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ಆಮೇಲೆ ಆಟ ಆಡ್ಲಿಕ್ಕೆ ಹೋಗ್ತಿದ್ರು. 1 ಅವರ್ ಆಟ ಆಡ್ತಿದ್ರು. ಆಟ ಆಡಿ ತಮ್ಮ ಆಟ ಆಟ ಪಾಠಗಳನ್ನ ತಾವೇ ನೋಡ್ಕೋತಿದ್ರು. ತಮ್ಮ ಅಭ್ಯಾಸವನ್ನು ತಾವೇ 1 ಅವರ್ ಕುತ್ಕೊಂಡ್ಬಿಟ್ಟು ಅಭ್ಯಾಸ ಮಾಡೋದನ್ನು ರೂಢಿ ಮಾಡ್ಕೊತಿದ್ರು. ಮತ್ತು ಸಾಯಂಕಾಲ ಅಪ್ಪ, ಅಮ್ಮ, ಅಜ್ಜಿ, ಅಜ್ಜ, ಒಡ ಹುಟ್ಟಿದವ್ರ ಜೊತೆಗೆ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಿದ್ರು. ರಾತ್ರಿ ಊಟ ಮಾಡಿಬಿಟ್ಟು ಬೆಳದಿಂಗಳು ನೋಡ್ಕೊತ ಆರಾಮಾಗೆ ಚಂದಾಗೆ ಮಕ್ಕೋತಿದ್ರು. ಆದ್ರೆ ಈಗಿನ ಒಂದು ಬಿಜಿ ಶೆಡ್ಯೂಲ್ ಇದು, ಅಪ್ಪ ಅಮ್ಮಗ ಏನಾಗ್ಯದಪ್ಪ ಅಂತಂದ್ರೆ, ಇಬ್ಬರೂ ದುಡಿದ್ರೇ ಜೀವನ ನಡೀದು. ಅಂದ್ರೆ ಇಬ್ಬರೂ ದುಡಿದ್ರೇ ಆರಾಮಾಗಿ ಬದುಕು ಒಂದು ಮಕ್ಕಳ ಶೈಕ್ಷಣಿಕವಾಗಿ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಸ್ವಾವಲಂಬಿ ಜೀವನ ಆಗಬೇಕಪ್ಪ ಅಂದ್ರೆ ಇಬ್ಬರೂ ದುಡಿದ್ರೇ ಸಾಧ್ಯ ಐತಿ ಈಗಿನ ಕಾಲದಾಗ. ಯಾಕಂದ್ರೆ ದಿನನಿತ್ಯ ಏರ್ತಾ ಇರುವಂಥ ಆ ಆರ್ಥಿಕ ಪರಿಸ್ಥಿತಿಯಿಂದಾಗಿ ಭಾಳ ಅವಶ್ಯಕತೆ ಐತಿ ಇದು ಇಬ್ಬರು ದುಡಿಯೋದು. ಹೀಗಾಗಿ ಅಪ್ಪ ಅಮ್ಮ ಇಬ್ಬರು ಹೊರಗೆ ಹೋಗೋ ಸಂಬಂಧ ಈಗ ಬರ್ಬರ್ತಾ ಏನಾಗೈತಪ್ಪ ಅಂದ್ರೆ, ಮನ್ಯಾಗ ಅವಾಗ ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಮಕ್ಕಳು, ಚಿಕ್ಕಪ್ಪ, ಚಿಕ್ಕಮ್ಮ, ಈ ಥರ ಎಲ್ಲ ದೊಡ್ಡ ದೊಡ್ಡ ಫ್ಯಾಮ್ಲಿಗಳು ಇರ್ತಿದ್ವು. ಆದ್ರೆ ಈಗ ಬರ್ಬರ್ತಾ ಏನಾಗೈತಿ, ನಾಲ್ಕೇ ಜನ, ಅಪ್ಪ, ಅಮ್ಮ, ಎರಡು ಮಕ್ಕಳು. ಎರಡಂದ್ರೆ ಭಾಳ ಆಯ್ತು. ಮತ್ತೆ ಈ ಥರ ಪರಿಸ್ಥಿತಿ ಒಂದು ಈಗಿನ ಸಮಾಜದೊಳಗೆ ಹುಟ್ಕೊಂಡೈತಿ. ಕೆಲಸದ ಸಂಬಂಧಾಗಿ ಬೇರೆ ಬೇರೆ ಕಡೆ ಬಂದಿರ್ತೀವಿ. ಕೆಲಸ ಮಾಡಿಕೊಂಡು ಮಕ್ಳಿಗೆ ಓದಿಸೋದು ಅನಿವಾರ್ಯ ಆಗಿರ್ತೈತಿ. ಇಂಥ ಒಂದು ಸ್ಥಿತಿ ಒಳಗೆ ಏನಾಗಿರ್ತೈತಿ, ಅವರು ಮಕ್ಳು ಬಂದ ತಕ್ಷಣ ಆ ಸಾಲ್ಯಾಗ ಏನು ನಡ್ದೈತಿ ಅಂತ ಹೇಳುವುದು ಮಕ್ಳಿಗೆ ಒಂದು ಹುಚ್ಚದು. ಬಂದ ತಕ್ಷಣ ಅಪ್ಪ ಅಮ್ಮಗೆ ಅಪ್ಕೊಂಡ್ಬಿಟ್ಟು, ಅಮ್ಮ ನಮ್ಮ ಸ್ಕೂಲ್ ಒಳಗೆ ಹಿಂಗಾಗಿತ್ತು ಅಂತ ಹೇಳುವುದು ಭಾಳ ಖುಷಿ ವಿಚಾರ ಅವ್ರಿಗೆ. ಅವಾಗ ಒಂಚೂರು ಹಾಂ ಏನಾಗಿತ್ತಪ್ಪ ಅಂತ ಇಷ್ಟೇ ಕೇಳಿದ್ರು ಅವ್ರಿಗೆ ಎಷ್ಟೋ ಖುಷಿಯಾಗಿರ್ತದ. ಅವ್ರಿಗೆ ದೊಡ್ಡ ವಿಷಯ ಅನ್ಸಿದ್ದು ನಮಗೆ ಸಣ್ಣ ವಿಷಯ ಅನ್ಸ್ಬಿಡ್ತದ. ಆ ಕಾರಣದಿಂದ ತಪ್ಪೇನಿಲ್ಲ, ಯಾಕಂದ್ರೆ ಮಾರ್ನಿಂಗ್ದಿಂದ ಕೆಲಸ ಮಾಡಿಬಿಟ್ಟು ದಣದ್ ಬಂದು ನಮಗೂ ಅಂದ್ರೆ ಅಪ್ಪ ಅಮ್ಮಗೂ ಒಂದು ರೆಸ್ಟ್ ಬೇಕೇ ಆಗಿರ್ತದೆ, ಅದರ ಅವಶ್ಯಕತೆ ಇರ್ತದ. ಆ ಆ ಒಂದು ಉದ್ದೇಶದಿಂದ ಏನು ಮಾಡಿಬಿಡ್ತೀವಿ, ಈಗೇನು ಹೇಳ್ತೀವೋ ಆಮೇಲೆ ಹೇಳುವಂತೆ, ಇಲ್ಲ ಕೇಳದೆ ಇರೋದು, ಇರ್ರೆಸ್ಪಾನ್ಸಿಬಲ್ ತೋರಿಸೋದು, ಈ ಥರ ಮಾಡಿ ಅವರಿಗೆ ಇನ್ನು ಭಾಳ ಕಿರಿಕಿರಿ ಮಾಡಾತ್ನಂದ್ರೆ ಅದೊಂದು ಮೊಬೈಲ್ ಅವ್ರ ಕಡೆ ಕೊಟ್ಟು ಆಟ ಆಡ್ಕೋ ಅಂತೇಳಿ ಸ್ಟಾರ್ಟಿಂಗ್ನಾಗ ರೂಢಿ ಹಾಕೋರೇ ನಾವೇ.
ಅಪ್ಪ ಅಮ್ಮನೇ ಮಕ್ಕಳಿಗೆ ರೂಢಿ ಹಾಕೋದು. ಆಮೇಲೆ ಮುಂದಿನ ದಿನಮಾನದೊಳಗೆ ಏನಾಕೈತಿ, ಅದೇ ಅಭ್ಯಾಸ ಆಗಿಬಿಡ್ತೈತೆ. ಅವ ಸ್ಕೂಲ್ದಿಂದ ಬರೋದು, ಕುಂದ್ರೋದು, ಯಾವ ಸ್ಕೂಲ್ದಿಂದ ಬರೋಣ. ಈಗ ಎಲ್ಲ ಹೋಮ್ ಟ್ಯೂಷನ್ಸ್, ಟ್ಯೂಷನ್ಸ್ ಬೇರೆ, ಟ್ಯೂಷನ್ಗಳಿಗೆ ಹೋಗಿ ಬಂದು ಅಲ್ಲಿನೂ ಅವ ಅಭ್ಯಾಸ ಜೊತೆಗೇ ಇರೋದು, ಆಮೇಲೆ ಮನೆಗೆ ಬಂದ ತಕ್ಷಣ ಮೊಬೈಲ್ ಜೊತೆಗಿರೋದು. ಅಂದ್ರೆ ಒಟ್ಟು ಫಿಸಿಕಲ್ ಆ್ಯಕ್ಟಿವಿಟೀಸ್ ಏನೂ ಇಲ್ಲ. ಅವ ಸಣ್ಣಗೆ ಆ ಮೊಬೈಲ್ ಹೇಳ್ದಂಗೆ ಕೇಳ್ಬೇಕಂದ್ರೆ ಈ ಟೈಮಿಗೆ ನಾ ದಿನ ಮೊಬೈಲ್ ನೋಡಲೇಬೇಕು. ಮೊದಲಿಗೆ ನೀವು ನಿಮ್ಮ ಬೇಸ್ರ ಕಳ್ಕೊಳಕ್ಕೆ ಕೊಟ್ಟಿರ್ತೀರಿ, ಆದ್ರೆ ಆಮೇಲೆ ಅವ ತಗೊಳ್ಳೋದೇ ಒಂದು ಬೇಸರ ಆಗ್ಬಿಡ್ತದೆ, ಅದೇ ಒಂದು ದೊಡ್ಡ ಸಮಸ್ಯೆ ಆಗ್ಬಿಡ್ತದೆ. ಇದು ಯಾಕಪ್ಪ ಆಗ್ತದ ಅಂತಂದ್ರೆ ಇದಕ್ಕೆ ಮೂಲ ಕಾರಣ ಅಂದ್ರೆ ಈ ಬಿಜಿ ಶೆಡ್ಯೂಲ್. ಒಂದು ಹಂತಕ್ಕೆ ಅಂದ್ರೆ ಒಂದು ಚಿಕ್ಕ ವಯಸ್ಸು ಮಕ್ಕಳು ದಾಟುವರೆಗೂ ಆದರೂ ಅಪ್ಪನೂ ಅಮ್ಮನೂ ಸ್ವಲ್ಪ ಮಕ್ಕಳ ಜೊತೆ ಕೋಪ್ರೇಟ್ ಮಾಡ್ಬೇಕು. ಹಂಗಂತ ಕೆಲಸ ಬಿಡ್ರಿ ಅಂತ ಹೇಳತ್ತಿಲ್ಲ, ಸ್ವಾವಲಂಬನ ಜೀವನ ಭಾಳ ಮುಖ್ಯ ಐತಿ. ಆದ್ರೆ ಆ ಮಕ್ಳು ಬಂದ ತಕ್ಷಣ ಖುಷಿಯಿಂದ ಒಂದು ನಗು, ಆಮೇಲೆ ಏನು ಬೇಕು ಅವ್ನ ತಿಂಡಿ ವಿಚಾರ, ಸ್ಕೂಲ್ ಒಳಗೆ ಏನು ನಡೀತು, ಅಥವಾ ಅವ ಏನಾದರೂ ಗುಡ್ ಥಿಂಗ್ಸ್ ಹೇಳ್ತಾ ಇದ್ನಂದ್ರೆ ಬೇಷ್ ನೀ ಭಾಳ ಚಲೋ ಮಾಡಿ, ಇಂಥ ಒಂದು ಸಣ್ಣ ಸಣ್ಣ ಮಾತುಗಳು ಮಕ್ಕಳ ಒಂದು ಸೂಕ್ಷ್ಮ ಮನಸ್ಸನ್ನು ತಾನೇ ಏನು ಮಾಡಿಬಿಡ್ತಾವ, ಚೇಂಜ್ ಮಾಡ್ತಾವೆ. ಮಕ್ಕಳು ಆಟೋಮೆಟಿಕ್ಕಾಗಿ ನಾವು ಹೇಳ್ದಂಗೆ ಕೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಪೇರೆಂಟ್ಸ್ ಹೇಳ್ದಂಗೆ ಕೇಳಲಿಕ್ಕೆ ಅವರು ಸ್ಟಾರ್ಟ್ ಮಾಡ್ತಾರೆ. ಮೊದಲೆಲ್ಲ ಕತೆಗಳನ್ನ ಹೇಳಿ ಮಾಡಿ ಮಕ್ಕಳನ್ನ ನೈತಿಕ ಪಾಠಗಳನ್ನು ಅವರು ದಿನಾಲೂ ತರಬೇತಿ ಮಾಡ್ತಿದ್ರು. ಆದ್ರೆ ಈಗಿನ ದಿನ ಏನಾಗೈತಿ, ನೈತಿಕ ಪಾಠಗಳನ್ನ ಹೇಳಾಕ ಒಂದು ಕ್ಲಾಸ್ ಕೊಡ್ಬೇಕಾಗೈತಿ. ಅವಾಗಿದ್ರ ಅವಶ್ಯಕತೆ ಇದ್ದಿದ್ದಿಲ್ಲ. ಯಾಕಪ್ಪ ಅಂದ್ರೆ ದಿನನಿತ್ಯ ಮನೆಯೊಳಗೆ ಅದು ಸಂಸ್ಕೃತಿ ತಾನಾಗೇ ಬಂದ್ಬಿಡ್ತಿತ್ತು. ಈಗಿಂದ ಎಲ್ಲದಕ್ಕೂ ಈ ಬಿಜಿ ಶೆಡ್ಯೂಲ್. ಸೊ ಇದರಿಂದ ಏನಾಗೈತಪ್ಪ ಅಂತಂದ್ರೆ ಮಕ್ಕಳನ್ನ ಹೆಂಗೆ ನಾವು ಕಂಟ್ರೋಲ್ ಮಾಡೋದು ಅನ್ನೋದನ್ನ ಮೊದಲು ನಾವೇ ಹತೋಟಿಯನ್ನು ತಪ್ತಾ ಇದ್ದೀವಿ. ಸೊ ಒಂದು ಚೂರು ಮಗು ಬಂದ ತಕ್ಷಣ ಏನಾಯ್ತಪ್ಪ, ಇದ್ಯಾಕಾಯ್ತು, ಹಿಂಗೆ ನೀವು ಮೊಬೈಲ್ ಉಪಯೋಗಿಸುವುದನ್ನು ಅದ್ರ ಜೊತೆಗಿರುವ ಸಾಧಕ ಮತ್ತು ಬಾಧಕ ಎರಡೂಗಳನ್ನು ನಾವು ಮಕ್ಕಳಿಗೆ ಹೇಳಬೇಕು ಮೊದಲು. ನೋಡ್ರಿ, ನೀವು ಜಾಸ್ತಿ ಮೊಬೈಲ್ ಯೂಸ್ ಮಾಡಿದ್ರೆ ಹಿಂಗಾಗ್ತದ, ಮೊಬೈಲ್ನಾಗಿರುವಂಥ ಒಳ್ಳೆಯದನ್ನು ಎಷ್ಟು ಬೇಕು ಅಷ್ಟೇ ತಗೋಬೇಕು, ಇದ್ರ ಜೊತೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಬೇಕೇ ಬೇಕು, ಹೊರಗೆ ಆಟ ಆಡೋದಾಗಲಿ. ನೋಡಿ, ಈಗಿನ ಸಮಾಜದೊಳಗೆ ಏನಾಗ್ಯದ ಗೊತ್ತೇನ್ರಿ, ಮನೆಗೆ ಅವ್ರ ಚಿಕ್ಕಪ್ಪನೋ ಚಿಕ್ಕಮ್ಮನೋ ಬಂದರೂ ಮಕ್ಳು ಒಳಗೆ ಬಂದು ಗೆಸ್ಟ್ ಬಂದಾರ ಬಾ ಅಮ್ಮ ಅಂತ ಹೇಳೋ ಪರಿಸ್ಥಿತಿ ಬಂದದ. ಇವ್ರು ಚಿಕ್ಕಪ್ಪ ಚಿಕ್ಕಮ್ಮ ಅನ್ನೋದನ್ನ ನೋಡಾಕತ್ತಿಲ್ಲ. ಮತ್ತು ಎಲ್ಲರೇ ಆಗಿನ ಮಕ್ಳಗತ್ಲೆ ಈಗ ಇಲ್ರಿ. ಮದ್ವಿಗದು ಅಪ್ಪ ಅಮ್ಮ ಹೋಗ್ತೀನಿ ಅಂತಂದ್ರೆ ಹೋಗ್ರಿ ಅಂತಾರೆ. ಈಗ ನಮಗೊಂದು ಮೊಬೈಲ್ ಕೊಡ್ರಿ ಸಾಕು, ನೀವೇನು ಬರೋದು ಬೇಕಾಗಿಲ್ಲ, ನಮಗೆ ಮೊಬೈಲ್ ಕೊಟ್ರೆ ಸಾಕ್ರಿ, ಇಂಥ ಒಂದು ಪರಿಸ್ಥಿತಿ ಒಳಗೆ ನಾವು ಅದೀವಿ. ಅಂತಂದ್ರೆ ಅವ್ರಿಗೆ ಯಾವ ಸಾಮಾಜಿಕ ಚಟುವಟಿಕೆಗಳು ಬೇಕಿಲ್ಲ, ಮೊಬೈಲ್ ಇದ್ರೆ ಸಾಕು, ಮೊಬೈಲೇ ಅವರಿಗೆಲ್ಲ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನು ನಾವು ತಂದೀವಿ ಅಂದ್ಮ್ಯಾಲೆ ಇದನ್ನ ನಾವೇ ತೆಗಿಬೇಕಾಗೈತಿ. ಸೊ ಹೆಂಗೆ ತೆಗಿಯುವುದು ಅಂದ್ರೆ, ಮಕ್ಕಳನ್ನು ಹಂತ ಹಂತವಾಗಿ ಹೊರಗಿನ ಯಾವಪ್ಪ ಕ್ರಿಯಾ ಚಟುವಟಿಕೆಗಳು ಇರಬೇಕು, ಬೌದ್ಧಿಕವಾಗಿ ಇರಬೇಕು. ಬೌದ್ಧಿಕವಾಗಿ ನಮ್ಮ ಶಾಲೆಗಳು ಅತ್ಯುತ್ತಮವಾಗಿ ಕೊಡ್ತಾ ಇದ್ದಾವೆ. ಸೊ ಅದಕ್ಕಿಂತಲೂ ಹೆಚ್ಚಿಗೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಅಂತೀವಲ್ರಿ, ಅವುಗಳೊಳಗೆ ಭಾಗವಹಿಸುವಂತೆ ನಾವು ನೋಡ್ಕೋಬೇಕು. ಮಕ್ಕಳನ್ನ ಆಟ ಆಡ್ಲಿಕ್ಕೆ ಬಿಡಬೇಕು. ಒಂದು ತಾಸು ಆಟ ಆಡೋದ್ರಿಂದ ಮಗುವಿನ ಜೀವನದ ಮ್ಯಾಗ ಏನೂ ಇದು ದುಷ್ಪರಿಣಾಮ ಬೀರಂಗಿಲ್ಲ ರೀ. ಯಾಕಂದ್ರೆ ಅವ ಆಟ ಆಡೋದು ಕೂಡ ಅಟ್ಟೇ ಇದು ಅದ. ಹೆಂಗೆ ಗೊತ್ತೇನು, ಮನುಷ್ಯ ಆಟ ಆಡಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆದ್ನಂದ್ರೆ ಹೆಚ್ಚಿಗೆ ಕೆಲಸ ಮಾಡ್ತಾನೆ ಬೌದ್ಧಿಕವಾಗಿ. ಬೌದ್ಧಿಕವಾಗಿ ಮನುಷ್ಯ ಯಾವಾಗ ಹೆಚ್ಚಿಗೆ ಕೆಲಸ ಮಾಡ್ತಾನಂದ್ರೆ ಅವ್ನಿಗೆ ರಿಲ್ಯಾಕ್ಸ್ ಬೇಕು. ಸೊ ಆ ಒಂದು ಕಟ್ಟಿಟ್ಟಂಥ ಒಂದು ಪರಿಸ್ಥಿತಿಯಿಂದ ಹೊರಬಂದು ಚಲೋತ್ನಾಗೆ ಅವ ತನ್ನ ಮತ್ತು ಅದೇ ನಾ ಹೇಳ್ತೀನಲ್ಲ, ನಿಮ್ಮ ಶಾಲಾ ಕಾಲೇಜು ಏನು ಅದಾವೆ ಇದ್ರೊಳಗೆ ಅಂಕಗಳು ಜಾಸ್ತಿ ಬರ್ಬೇಕಂದ್ರೂ ಕೂಡ ಈ ಒಂದು ರಿಲ್ಯಾಕ್ಸೇಷನ್ ಭಾಳ ಹೆಲ್ಪ್ ಆಗ್ತದೆ. ಸೊ ಅದ್ರ ಸಂಬಂಧ ನಾವು ಈ ನಿಟ್ಟೊಳಗೆ ಒಂಚೂರು ಏನು ಮಾಡಬೇಕಪ್ಪ ಅಂತಂದ್ರೆ ನಾವು ಕಾರ್ಯನಿರತರಾಗಬೇಕಾಗೈತಿ. ಮಕ್ಕಳನ್ನು ಆಗಾಗ ನಮ್ಮ ರಜೆ ಇದ್ದಾಗ ಅಪ್ಪ ಅಮ್ಮಗೆ ರಜೆ ಮಾಡ್ಕೊಂಡಾದರೂ ಒಂದು ಯಾವುದೋ ಸಂಡೇ ಸ್ವಲ್ಪ ಹೊರಗೆ ಕರ್ಕೊಂಡು ಹೋಗಿ ಬರೋದು, ಅವನ ಜೊತೆಗೆ ಹೊರಗಿನ ವಾತಾವರಣ ಜೊತೆಗೆ ಔಪಚಾರಿಕವಾಗಿ ಮಾತಾಡೋದು ಆಗಿರ್ಬೋದು, ಅಥವಾ ಅವನ ಫ್ರೆಂಡ್ಸಿಗೆ ಅವ ಮೀಟ್ ಮಾಡುವಂತೆ ನಾವು ಮಾಡೋದು. ನೀವು ಹಿಂಗೆ ಹೊಂದಾಣಿಕೆ ಜೀವನ ಬೆಳೀತದ್ರಿ. ಫ್ರೆಂಡ್ಸ್ ಜೊತೆ ಆಟ ಆಡೋದ್ರಿಂದ ಹೊಂದಾಣಿಕೆ ಜೀವನವನ್ನು ಮಗು ಚೆನ್ನಾಗಿ ಕಲಿತದೆ. ನಾನೇ ಗ್ರೇಟ್, ನಾನೇ ಭಾರಿ ಇಂಥ ಎಲ್ಲ ಹೋಗ್ತಾವೆ, ಈಗೋಯಿಸಮ್ ಬರುವುದಿಲ್ಲ ಮಕ್ಕಳಿಗೆ. ಅದಕ್ಕಾಗಿ ನಾವು ಹೊರಗೆ ಬಿಡಬೇಕಾಗ್ತೈತಿ. ಮಗು ತಿಂಡಿ ಏನು ತಿಂತೈತಿ ಇದ್ರ ಮ್ಯಾಲೂ ನಾವು ಲಕ್ಷ್ಯ ಇಡ್ಬೇಕು. ಯಾಕಂದ್ರೆ ಅವಂದು ಶಾರೀರಿಕ ಸಂಪತ್ತು ಕೂಡ ಆಗಬೇಕಾಗೈತಿ. ಸೊ ಶಾರೀರಿಕವಾಗಿ ಮಗು ಬೆಳಿಬೇಕಂದ್ರೆ ಅವ ಏನು ತಿಂತಾನೆ, ಏನು ಉಣ್ತಾನೆ, ಏನೋ ಡೈಲಿ ಹೊರಗಿನ ಫುಡ್ ಇದನ್ನೂ ಒಂಥರ ಅದ್ರ ಮ್ಯಾಗ ದುಷ್ಪರಿಣಾಮನೇ ಉಂಟು ಮಾಡ್ತೈತ್ರಿ. ನಾವು ಮೊಬೈಲ್ ಕೊಡೋದಲ್ದೆ ಇವುಗಳೆಲ್ಲವೂ ಅದಾವು. ಸೊ ಇಂಥವುಗಳನ್ನು ಕೂಡ ನಾವು ತಪ್ಪಿಸ್ಬೇಕು. ಆಮೇಲೆ ಮಗುವಿನ ಸಾವಕಾಶವಾಗಿ ಹಂತ ಹಂತವಾಗಿ ಮೊಬೈಲ್ನಿಂದ ಮಗುನ ದೂರ ಮಾಡ್ತಾ ಮಾಡ್ತಾ ಬರೋದು. ಆವಾಗ ಮಗು ಆಟೋಮೆಟಿಕ್ಕಾಗಿ ಅಪ್ಪ ಅಮ್ಮನ ಅವಲಂಬಿತ ಆಗ್ತೈತಿ, ಪರಿಸರ ಜೊತೆಗೆ ಹೊಂದ್ಕೋತೈತಿ, ಪಕ್ಕದ ಮನೆಯವ್ರ ಜೊತೆ, ಆ ಹುಡುಗರ ಜೊತೆ, ಅಂದ್ರೆ ಅವನ ವಯೋಮಾನದ ಮಕ್ಕಳ ಜೊತೆಗೆ ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಯಾವಾಗ ಈ ಥರ ಸ್ಟಾರ್ಟ್ ಮಾಡ್ತೈತಿ, ಶಾರೀರಿಕ ಬದಲಾವಣೆಗಳು ಉಂಟಾಗ್ತಾವು ಮಗುವಿಗೆ. ಹಾಗೆ ಏನ್ರಿ ಅವಂದು ಬ್ರೈನ್ ಡೆವಲಪ್ಮೆಂಟ್ ಆಗ್ತೈತಿ, ಇದರಿಂದ ನೆನಪಿನ ಶಕ್ತಿ ಹೆಚ್ಚಾಗ್ತೈತಿ. ಆಮೇಲೆ ಒಳ್ಳೆ ನೈತಿಕ ಪರಿಸರ ಸಿಗುದ್ರಿಂದ ಮಗು ಭಾಳ ಉತ್ತಮವಾಗಿ ಬೆಳಿತೈತಿ, ಸಂಸ್ಕೃತಿವಂತನಾಗ್ತಾನ. ಕೆಲವೊಂದು ನೋಡ್ರಿ, ಸುಸಂಸ್ಕೃತವಾಗಿ ಮಕ್ಕಳನ್ನ ಬೆಳೆಸೋದಂದ್ರೆ ಬರೇ ಪಾಠ ಹೇಳಿ ಪಾಠ ಓದಿಸಿದ್ರೆ ಬೆಳೆಯಂಗಿಲ್ರಿ ಅದು. ಈ ಥರ ವಾತಾವರಣವನ್ನು ನಾವು ಅವ್ರಿಗೆ ಕೊಟ್ವಿಯಪ್ಪ ಅಂತಂದ್ರೆ ತಾನೇ ಚಂದಾಗೆ ಬೆಳಿತೈತಿ ಮಗು. ಈ ಥರ ಆಯ್ತಪ್ಪ ಅಂದ್ರೆ ಮೊಬೈಲ್ನಿಂದ ನಾವು ಹಂತ ಹಂತವಾಗಿ ಮಗುವಿನ ಹೊರಗೆ ತರ್ಬೋದು. ಏನೇನು ಮಾಡ್ಬೇಕು ಹೇಳ್ರಿ? ಮಗುವಿನ ಅವರ ಆಟಕ್ಕೆ ಬಿಡಬೇಕು, ಮಗುವಿನ ಜೊತೆ ನಾವು ಆಟ ಆಡ್ಲಿಕ್ಕೆ ಅಂದ್ರೆ ಮಗುವಿನ ಜೊತೆ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ನಮಗೆ 1 ಅವರ್ ಎಲ್ಲ ಆಗಲ್ಲ, ಒಂದು 15ರಿಂದ 20 ನಿಮಿಷ ಮಾಡೋಣ.
ದಿನ ಒಬ್ರು, ಒಂದಿನ ಅಪ್ಪ ಒಂದಿನ ಅಮ್ಮ ಮಾಡೋಣ. ವಾರಕ್ಕೊಮ್ಮೆ ನಮಗೆ ಹೊರಗೆ ಕರ್ಕೊಂಡಾಗಲ್ಲ ಬ್ಯಾಡ್ರಿ, ತಿಂಗಳಿಗೊಮ್ಮೆ ಆದರೂ ಒಯ್ಯೋನು. ಮಕ್ಕಳನ್ನ ಒಟ್ಟು ಹೊರಗಿನ ಪ್ರಪಂಚದ ಜೊತೆ ನಾವು ಬೆಳೆಸೋದ್ರಿಂದ ಅವ್ರಿಗೆ ಬುದ್ಧಿ ಬಲ, ಬುದ್ಧಿ ಸಾಮರ್ಥ್ಯ ತಾನಾಗೇ ಚಕಿತಗೊಳ್ತೈತಿ. ಅವ ಒಬ್ಬ ಬಲಿಷ್ಠನಾದಂಥ ನಾಡಿನ ಒಂದು ಉತ್ತಮ ಸಮಾಜಕ್ಕೆ ಒಬ್ಬ ಒಳ್ಳೆಯ ನಾಗರಿಕನನ್ನ ರೆಡಿ ಮಾಡ್ಬೋದು ನಾವು. ಸೊ ಆ ನಿಟ್ಟಿನೊಳಗೆ ನಾವೆಲ್ಲರೂ ಪ್ರಯತ್ನ ಮಾಡೋಣ, ಮಕ್ಕಳನ್ನ ಮೊಬೈಲ್ನಿಂದ ಹಂತ ಹಂತವಾಗಿ ದೂರ ಮಾಡೋಣ ಅಂತ ಹೇಳ್ತಾ, ಮುಂದಿನ ಒಂದು ಅಂದ್ರೆ ಈ ಬಿಜಿ ಶೆಡ್ಯೂಲನ್ನು ಹೆಂಗೆ ನಾವು ಕಂಟ್ರೋಲ್ ಮಾಡ್ಕೋಬೇಕು ಅಂತೇಳಿ ಇನ್ನೊಂದು ಬೇರೆ ಸಪ್ರೇಟ್ ವಿಡಿಯೋ ಮಾಡಿಬಿಡ್ತೀನಂತ. Thank you for this. ಇದೇ ಥರ ನನಗೆ ಕೋಪ್ರೇಟ್ ಮಾಡಿರಿ, ಒಳ್ಳೆ ಒಳ್ಳೆ ಹೊಸ ವಿಷಯಗಳನ್ನು ತರೋಣಂತ. ಈ ಎಲ್ಲಿ ಸ್ಕಿಪ್ ಮಾಡದೆ ಕೇಳ್ತಾ ಹೋಗ್ರಿ, ವಿಷಯ ಚಂದಾಗೆ ಅರ್ಥ ಆಗ್ತೈತಿ. ಸೊ ಒಂದು ಫಲಿತಾಂಶ ಅನ್ನೋದು ಬರ್ತೈತಿ. So thank you.